ನೋಡಿದ್ದೀನಿ.
ಶ್ರೀನಿಧಿ.
ಅದು ಹಂಗೆ ರಿವರ್ಸ್ ಬಾ, ಇಲ್ಲ ಏನೂ ಅನ್ನಲ್ಲ, ಇಲ್ಲೇ ರೋಗ ಅದ್ರಗಡೆನೆ ಹಾಕು.
ನಮ್ಮ ಶಿವಮೊಗ್ಗ ತಂಡದಿಂದ ಎಲ್ಲ ಹೊಸ ಕಲಾವಿದರು ಸೇರಿಕೊಂಡು ಮಾಡಿರೋ ಚಿತ್ರ ಇದು. ಎಲ್ಲ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಚಿತ್ರದುರ್ಗ ಅಕ್ಕಪಕ್ಕ ಎಲ್ಲ ಚಿಕ್ಕಮಗಳೂರು ಎಲ್ಲ ಸೇರ್ಕೊಂಡು ಹುಡುಗರು ಮಾಡಿರೋಂಥ ಮೂವಿ. ಮತ್ತು ಇದಕ್ಕೆ ನಮಗೆ ತುಂಬ ಸಹಕಾರ ಕೊಟ್ಟಂಥ ಶಶಿಯಣ್ಣ ಅವರು ಹೊಸ ಹೊಸೊಬ್ಬರಿಗೆ ತುಂಬ ಸಹಕಾರ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಅದರಲ್ಲೂ ಶಿವಮೊಗ್ಗದಲ್ಲಿ ಈಗ ನಾವು ಹೊಸ ಪ್ರತಿಭೆಗಳು ತುಂಬ ಎಲ್ಲ ಸೇರ್ಕೊಂಡು ಮಾಡಿದ್ದೀವಿ. ಇದನ್ನು ಮಾಡಿದಾಗ ಯಾವ್ಯಾವ ಕಷ್ಟದಲ್ಲೆಲ್ಲ ಅದಕ್ಕೂ ತುಂಬ ಸಪೋರ್ಟ್ ಮಾಡಿ ಹೊಸೊಬ್ಬರಿಗೆ ತುಂಬ ಸಪೋರ್ಟಾಗಿ ನಿಂತಿದ್ದಾರೆ. ಆಮೇಲೆ ನಮ್ಮ ಮೂವಿಲಿ ಇದೇ ಶಿವಮೊಗ್ಗದ ಲೋಕಲ್ ಹುಡುಗ ಆದ ಶ್ರೀನಿಧಿ ಅವರು ಪೊಲೀಸ್ ಕ್ಯಾರೆಕ್ಟ್ರು ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ಚಿತ್ರ ಚಿತ್ರದುರ್ಗ ಚಿತ್ರದುರ್ಗದ ಒಬ್ಬ ಡೈರೆಕ್ಟ್ರು ತುಂಬಿನಕೆರೆ ಪ್ರದೀಪ್ ಅವರು, ಅವರು ಇನ್ನೇನು ವೇಟಲ್ಲಿ ಇದ್ದಾರೆ. ಎಲ್ಲ ಸೇರ್ಕೊಂಡು ಮೂವಿ ಮಾಡಿರೋದು. ಸ್ವಲ್ಪ ಲೋ ಬಜೆಟಲ್ಲೇ ಮಾಡಿದ್ದೀವಿ ಸರ್. ಯಾಕೆಂದರೆ ಪ್ರೊಡ್ಯೂಸರ್ ಅಂತ ಬಂದುಬಿಟ್ಟು ಎಲ್ಲ ಫ್ರೆಂಡ್ಸ್ಗಳು ಸೇರಿ ಮಾಡಿರೋಂಥ ಮೂವಿ ಇದು. ಆಮೇಲೆ ಎಲ್ಲರೂ ಒಬ್ಬರು ಟ್ಯಾಲೆಂಟ್ ಇರೋ ಅಂತಾರೆ. ಐದು ವರ್ಷ ಆರು ವರ್ಷ ಇಂಡಸ್ಟ್ರಿಲಿ ಎಕ್ಸ್ಪೀರಿಯೆನ್ಸ್ ಇರೋರು ವರ್ಕ್ ಮಾಡಿ ಏನೋ ಬೆಳೆಯೋಕ್ಕಾಗದೇ ಇದ್ದಾಗ ಶಿವಮೊಗ್ಗ ಹುಡುಗರೇ ಎಲ್ಲ ಬೆಂಗಳೂರಲ್ಲಿ ಆಲ್ರೆಡಿ ತುಂಬ ಕಷ್ಟಪಟ್ಟಿದ್ದಾರೆ. ಹೋಗ್ಬಿಟ್ಟು ಅಲ್ಲಿ ಹಾರ್ಡ್ ವರ್ಕು ಮತ್ತು ಆರ್ಟಿಸ್ಟಾಗಿ ಆಡಿಯನ್ಸ್ ಆಡಿಷನ್ ಎಲ್ಲ ಕೊಟ್ಬಿಟ್ಟು ಏನು ಬೆಳೆಯೋಕ್ಕಾಗದೇ ಇರೋರನ್ನೇ ಹುಡುಗರು ಸೇರಿಸ್ಕೊಂಡಿರೋದು ಇದ್ರಲ್ಲಿ ನಾವು. ಮತ್ತು ತುಂಬ ಅಲ್ಲಿ ಬೆಳೆಯೋಕ್ಕೆ ಬೆಂಗಳೂರಲ್ಲೆಲ್ಲ ಆಗಲ್ಲ. ದೊಡ್ಡ ಇಂಡಸ್ಟ್ರಿ ಅಂದರೆ ದೊಡ್ಡದಾಗಿ ಸಮುದ್ರ ಥರ ಅದು. ಆದರೆ ನಾವಿಲ್ಲಿ ಶಿವ ಶಿವಮೊಗ್ಗದಿಂದ ಚಿಕ್ಕ ಹುಡುಗರು ಅಲ್ಲಿಗೆ ಹೋಗಿದ್ದಾಗ ಅಲ್ಲಿ ಸಪೋರ್ಟ್ ಮಾಡಲ್ಲ. ಹಾಗಾಗಿ ನಾವು ನಾವೇ ಹುಡುಗರು ಸೇರಿಕೊಂಡು ಸ್ವಲ್ಪ ಸ್ವಲ್ಪ ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಒಂದು ಒಂದು ಬಜೆಟಲ್ಲಿ ರೆಡಿ ಮಾಡಿದ್ದೀವಿ ಮೂವಿನ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದರೆ ಇದು ಪಾರಿತೋಷಕ. ಪಾರಿತೋಷಕ ಮೀನ್ಸ್ ಗಿಫ್ಟ್, ಬಹುಮಾನ ಅಂತ. ಆ ಪಾರಿತೋಷಕ ಉಡುಗೊರೆ ಅಂತಾರಲ್ಲ, ಆ ಥರ ಗಿಫ್ಟು. ಇದನ್ನು ಒಂದು ಕಾನ್ಸೆಪ್ಟು ನಮ್ಮ ದುರ್ಗಾ ಕೋಟೆರ ಆ ಕಾನ್ಸೆಪ್ಟಲ್ಲಿ ಮಾಡಿರೋದು ಮೂವಿ ಇದು. ಒಂದು ಗಿಫ್ಟ್ ಥರ ಆವಾಗಿನ ನಾಯಕರು ಹಿಸ್ಟೋರಿಕಲಲ್ಲಿ ಒಂದು ಗಿಫ್ಟಾಗಿ ಕೊಟ್ಟಿರ್ತಾರೆ ಆವಾಗಿನ ಟ್ರೆಂಡು. ಅದನ್ನು ಇವಾಗಿನ ಟ್ರೆಂಡಿಗೆ ನಾವು ಕಾಲ್ಪನಿಕವಾಗಿ ತಿಳ್ಕೊಂಡು ಚೇಂಜಸ್ ಎಲ್ಲ ಮಾಡಿಬಿಟ್ಟು ಮೂವಿ ರೆಡಿ ಮಾಡಿದ್ವಿ. ಮತ್ತು ಇದನ್ನು ಫುಲ್ ಶೂಟಿಂಗ್ ಎಲ್ಲ ನಮ್ಮ ಶಿವಮೊಗ್ಗ ನಿಯರ್ ಅಕ್ಕಪಕ್ಕ ಇಲ್ಲೇ ಶೂಟಲ್ಲೇ ಮಾಡಿರೋದು. ದುರ್ಗ ಮತ್ತು ನಮ್ಮ ಬ್ಯಾಕ್ ವಾಟ್ರು, ಭದ್ರಾವತಿ ಬ್ಯಾಕ್ ವಾಟ್ರು, ಅಲ್ಲಿ ಫಾರೆಸ್ಟೆಲ್ಲ ಬರುತ್ತಲ್ಲ, ಆ ಫಾರೆಸ್ಟಲ್ಲೆಲ್ಲ ತೊಗೊಂಡು ಲೊಕೇಶನ್ಗಳಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ನಮ್ಮ ಅಕ್ಕಪಕ್ಕ ಆಟೋದವರು ಅವರು ಇವರೆಲ್ಲ ನಮಗೆ ತುಂಬ ಸಪೋರ್ಟು ಮಾಡಿದ್ದಾರೆ ಆ ಟೈಮಲ್ಲಿ. ಮತ್ತು.
ದುರ್ಗ ಕೋಟೆ ಅದ್ರ ಬ್ಯಾಕ್ ಡ್ರಾಪ್ ಬಿಟ್ಕೊಂಡು ಮಾಡಿರೋ ಸ್ಟೋರಿ ಇದು. ಇಲ್ಲಿ ಶಿವಮೊಗ್ಗದಲ್ಲಿರೋ ಮನುನ ಲೀಡ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದಾರೆ. ಏನು ಈಗ ಇದ್ರದ್ದು ಸಾರಾಂಶ ಬಂದರೆ ಕತೆದು, ಎಲ್ಲ ದುಡ್ಡು ದುಡ್ಡಿಗೋಸ್ಕರ ಎಲ್ಲರೂ ಕಷ್ಟಪಡ್ತಾರೆ. ಒಬ್ಬರು ಇಷ್ಟ ಇರೋ ಕೆಲಸ ಮಾಡಿಬಿಟ್ಟು ಕಷ್ಟಪಡ್ತಾರೆ, ಒಬ್ರು ಇಷ್ಟ ಇಲ್ಲ ಅಂದ್ರೂ ದುಡ್ಡಿಗೋಸ್ಕರ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಸ್ವಲ್ಪ ಜನ ನೆಗೆಟಿವ್ ದಾರಿ ಹಿಡಿತಾರೆ, ಅಂದರೆ ಈಸಿಯಾಗಿ ದುಡ್ಡು ಪಡೆಯೋಕ್ಕೋಸ್ಕರ ಹೋಗ್ತಾರೆ. ಅಂಥವ್ರು ದುಡ್ಡು ಪಡೆದ್ರು ಅವ್ರ ಹತ್ರ ಇರಲ್ಲ ಅನ್ನೋದೇ ಈ ಸಿನಿಮಾದ ಸಾರಾಂಶ ಬರುತ್ತೆ.
ಮತ್ತು ಈಗ ನಮ್ಮ ಕಥೆಯಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟು ನೈಟ್ ಶೂಟೇ ಇರುತ್ತೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಅಂದರೆ ಇದರಲ್ಲಿ ಕಾಮಿಡಿ ಇರುತ್ತೆ, ಲವ್ ಇರುತ್ತೆ, ಸಸ್ಪೆನ್ಸ್ ಇರುತ್ತೆ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಏನಾಗುತ್ತೆ ಏನಾಗುತ್ತೆ ಅಂತ ಟ್ವಿಸ್ಟ್ಗಳು ಬರ್ತಾನೆ ಇರುತ್ತೆ ಸಿನಿಮಾದಲ್ಲಿ. ಎಲ್ಲ ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು. ಬೇರೆ ಥರ ಏನು ವಲ್ಗರ್ ಆಗಲಿ ಮತ್ತೊಂದಾಗಲಿ ಏನಿರಲ್ಲ. ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಸಿನಿಮಾ.